ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ನನ್ನ ಗೋಕುಲ ಧಾರಾವಾಹಿ ಸ್ಟೋರಿನ ನೋಡ್ಕೊಂಡು ಬರೋಣ ಬನ್ನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ವಲ್ಲಭ ಕಾಲೇಜಿಗೆ ಬಂದಿರ್ತಾನೆ. ಆಗ ಅವ್ನ ಫ್ರೆಂಡು, ಏನು ಮಗ ಎಷ್ಟು ದಿನ ಆದರೂ ಕಾಣ್ತಿರಲ್ಲ, ಎಲ್ಲೋಗಿದ್ದೆ ಅಂತ ಹೇಳ್ತೀವಿ. ಅಯ್ಯೋ ಸ್ವಲ್ಪ ಮನೇಲಿ ಏನೋ ಪ್ರಾಬ್ಲಮ್ ಆಗಿತ್ತು ಕಣೋ, ಹಾಗಾಗಿ ಬಂದಿರಲಿಲ್ಲ. ಹೇಗೆ ನಡೀತಿದೆ ಕಾಲೇಜಲ್ಲಿ ಪ್ರಚಾರ ಎಲ್ಲ ಅಂತ ಕೇಳ್ತಾರೆ. ಹಾಂ, ಕಾಲೇಜಲ್ಲಿ ಇವತ್ತು ನೋಟಿಸ್ ಬೋರ್ಡ್ ಅಂಟಿಸಿದ್ದಾರೆ ಕಣೋ, ಪ್ರಚಾರ ಮಾಡ್ಬೋದು ಅಂತ ಹೇಳ್ತಾರೆ. ಅವಳು ಏನು ಅಷ್ಟೊಂದು ಪ್ರಚಾರ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಆಗ ಬೇರೆಯವರು ಸ್ವಲ್ಪ ಸ್ಟೂಡೆಂಟ್ ಬರ್ತಾರೆ. ಅಮೂಲ್ಯ ಬೇ ಬೇರೆ ಪಕ್ಷದವ್ರಿಗೆ ಹೇಗೆ ಹೆಲ್ಪ್ ಮಾಡ್ತಿದ್ದಾರೆ ಅಲ್ವಾ ಅಂತ ಹೇಳ್ತಾರೆ. ಏನು ಅವ್ನು ನನ್ನ ಓಟಂತೂ ಅವಳಿಗೆ ಕಣೋ ಅಂತ ಹೇಳ್ತಿರ್ತಾರೆ. ಅಯ್ಯೋ ಏನು ಮಾಡಿದಾಳೆ ಈ ಕುಳ್ಳಿ, ಕರಿಬೇಕು ಅಂತ ಹೇಳ್ಬಿಟ್ಟು ಬಂದು ನೋಡ್ತಾರೆ. ನೋಡಿದರೆ ಅವನಿಗೆ ಊಟನ ಕೊಟ್ಟಿರ್ತಾಳೆ ನೈಟು, ಅದನ್ನು ಫೋಟೋ ತಗೊಂಡು ಅವಳು ಅದನ್ನ ಪ್ರಚಾರ ಮಾಡೋಕ್ಕೆ ಅಂತ ಅಂಟಿಸ್ಕೊಂಡಿರ್ತಾರೆ. ಪಾಪ ಬೇರೆ ಪಾರ್ಟಿ ಆದ್ರೂ ಕೂಡ ಹೇಗೆ ಹೆಲ್ಪ್ ಮಾಡ್ತಿದ್ದಾರೆ ನೋಡು, ಇವ್ರಿಗೆ ನಮ್ಮೆಲ್ಲ ಓಟು ಕೂಡ ಇವ್ರಿಗೇನೆ ಕಣೋ, ಅಮೂಲ್ಯಂಗೇನೆ ಅಂತ ಎಲ್ಲರೂ ಕೂಡ ಮಾತಾಡ್ತಾರೆ. ಅಯ್ಯೋ ಕರಿಬೇಕು, ರಾತ್ರಿ ಬಂದುಬಿಟ್ಟು ನನ್ನ ಹತ್ರ ಏನೋ ಸಿಂಪತಿ ಗಿಟ್ಟಿಸ್ಕೊತಿದ್ಯಾ ಅಂತ ಅನ್ಕಂಡೆ, ಏನೋ ಆಡ್ಕೊಂಡು ನಗಾಡ್ತಿದ್ಯಾ ಅಂತ, ಆದರೆ ಈ ಥರ ಮಾಡ್ತಿದ್ಯಾ ನಿಮ್ಮ ಅಜ್ಜಿ, ಮಾಡ್ತೀನಿ ತಡಿ ನಿನಗೆ ಅಂತ ಹೇಳ್ಬಿಟ್ಟು ಅವಳಿರೋ ಜಾಗಕ್ಕೆ ಹೋಗೋಣ ಬಾ ಅಂತ ಹೋಗ್ತಾರೆ. ಇನ್ನೊಂದು ಕಡೆ ಮೀನಾ ಬರ್ತಾಳೆ. ಹಾಯ್ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ. ಅವಳ ತಂಗಿ ಕೂಡ ನಾದ್ನಿ ಹಾಯ್ ಅಂತ ಅನ್ನೋಕೆ ಹೋಗ್ತಾರೆ. ಏನೇ ಏನೇ ನಿಂದು ಅಂತ ಹೇಳ್ತಾರೆ. ಏನಿಲ್ಲಮ್ಮ, ಸುಮ್ಮನೆ ಕುತ್ ಕುಯ್ಯಿ ತರಕಾರಿನ ಅಂತ ಹೇಳ್ತಾರೆ. ಹೌದಾ, ಏನು ತಿಂಡಿ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಅಪ್ಪಂಗೆ ತುಂಬ ಇಷ್ಟ ತರಕಾರಿ ಸಾರು ಹಾಗೆ ಸೊಪ್ಪಿನ ಪಲ್ಯ, ಅದನ್ನು ಮಾಡ್ತಾಯಿದ್ದೀವಿ ಅದಕ್ಕೆ ಅಂತ ಅನ್ನೋಕೆ ಹೋಗ್ತಾರೆ. ಅದನ್ನು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಹೌದಾ ಅತ್ತೆ, ನಿಮ್ಮ ಹತ್ರ ಒಂದು ಕೇಳಲಾ ಅಂತ ಹೇಳ್ತಾರೆ. ಯಾಕೆ ನೀವು ಇಷ್ಟೊಂದು ಕಷ್ಟಪಡ್ತಿದ್ದೀರಾ, ಬನ್ನಿ ಈ ಕಡೆ ನಾನು ಮಾಡ್ತೀನಿ, ನೀವು ಇಷ್ಟೊಂದು ಟ್ರೆಸ್ಸಾಗಿ ಮಾಡೋದು, ಕೋಪ ಮಾಡ್ಕೊಳ್ಳೋದು ಅದೆಲ್ಲ ಬೇಡ, ನಿಮ್ಮ ಗ್ಲ್ಯಾಮರಸ್ ಚೆನ್ನಾಗಿ ಕಾಣಿಸಲ್ಲ, ಕೈ ಕಣ್ಸಂದಿ ಎಲ್ಲ ಕಪ್ಪಾಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ನಿನ್ಗೆ ಯಾಕೆ, ಸುಮ್ಮನೆ ತರಕಾರಿ ಕುಯ್ಯೇನಿದು, ಮುಟುಕ್ಬಿಡ್ತೀನಿ ಈಗ ಅಂತ ಹೇಳ್ತಿರ್ತಾರೆ. ಆಗ ಕೇಶವನು ಕೂಡ ಅಲ್ಲೇ ನಿಂತ್ಕೊಂಡು, ಅತ್ತೆ ಏ ಒಂದು ಮಾತು ಕೇಳಲಾ ಅಂತ ಕೇಳ್ತಾರೆ. ಏನು ಅಂತ ಕೇಳು ಅಂತ ಕೇಳಿದಾಗ, ನಾನು ಆಫೀಸ್ಗೆ ಹೋಗೋಣ ಅಂತಿದ್ದೀನಿ, ಹ್ಞೂ ಅಂತೀರಾ ಹ್ಞೂ ಅಂತೀರಾ, ನೀವು ಹ್ಞೂ ಅಂದರೆ ಹೋಗ್ತೀನಿ, ಇಲ್ಲ ಅಂತಂದರೆ ಮನೇಲೇ ಇರ್ತೀನಿ ಅಂತ ಹೇಳ್ತಾರೆ. ಆಗ ಅಕ್ಕ ನಿನ್ನೆ ನೋಡ್ದಂಗೆ ಆಗ್ತಿದೆ ಅಕ್ಕ, ಮದುವೆದಾಗ ಸೇಮ್ ಡಿಟ್ಟೋ ನೀನು ಹೇಗಿದ್ದೆ ಹಾಗೇ ಇದೆ ಅಂತ ಹೇಳ್ತಾರೆ. ಸೌಟು ಸ್ವಲ್ಪ ಚಿಕ್ಕದೇ ಆಯಿತು, ಬಿಡ್ತೀನಿ ಈಗ ಗೂಸು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಅಮೂಲ್ಯಂಗೆ ಒಬ್ಬ ಹೆಲ್ಪ್ ಮಾಡ್ತಿರ್ತಾನೆ. ಬ್ಯಾನರೆಲ್ಲ ಅಂಟ್ಸಾಯಿತು ಅಕ್ಕ ಅಂತ ಹೇಳ್ತಾರೆ. ಅಯ್ಯೋ ನನ್ನ ಯಾವ ಕಾಲದಲ್ಲಿ ನನ್ನ ತಮ್ಮ ಆಗಿದ್ಯೋ, ಎಷ್ಟು ಹೆಲ್ಪ್ ಮಾಡ್ತೀಯಾ, ನನಗೆ ಒಂದು ಬೋಂಡ ಸೊಪ್ಪು ಕೊಡಿಸ್ಬಿಡು ಅಕ್ಕ ನೀನು ಅಂತ ಹೇಳ್ತಿರ್ತಾನೆ. ನಾನು ಗೆದ್ದರೆ ಡೈಲಿ ನಿಂಗೆ ಬೋಂಡ ಸೊಪ್ಪು ಕೊಡೋ ಅಂತ ಹೇಳ್ತಾರೆ. ಏಯ್ ಕರಿಬೇಕು, ಏನು ಮಾಡೋಕೆ ಹೊರಟಿದ್ಯಾ ನೀನು, ಏನೋ ಮಾಡ್ತಿದ್ಯಾ ಅಂತ ಅಂದ್ಕೊಂಡ್ರೆ ನನ್ನ ಬ್ಯಾನರ್ನೇ ಇಟ್ಕೊಂಡು ನನಗೆ ಆವಾಜ್ ಆಗ್ತಿದ್ಯಾ ಅಂತ ಬೈತಿರ್ತಾನೆ. ನೋಡಿ ನೋ ನೋಡಿ ಜನಗಳೇ, ನನ್ನನ್ನು ಹೇಗೆ ಬೈತಿದ್ದೇನೆ, ನಾನು ಕಂತ್ರಿ ನಾಯಂತೆ ನೋಡಿ ಹೇಗೆ ಬೈತಿದ್ದೇನೆ, ಓದೋದು ತುಂಬ ಇಂಪಾರ್ಟೆಂಟ್, ಎಲ್ಲರೂ ನೀವೆಲ್ಲರೂ ಕೂಡ ಇಲ್ಲಿಂದ ಹೋಗಿ ಅಂತ ಅವ್ರನ್ನ ಕಳಿಸ್ತಾರೆ. ಹೌದು ಕಣೋ, ನಾನು ಕಂತ್ರಿ ಬೇಕೇನೆ, ನಾನು ಗೆಲ್ಲಬೇಕು ಅಂದರೆ ಏನು ಬೇಕಾದರೂ ಮಾಡ್ತೀನಿ, ಚಾಲೆಂಜು ಬೇಕಿದ್ರೆ ನೀನು ಗೆದ್ದು ತೋರಿಸು ಅಂತ ಚಾಲೆಂಜ್ ಮಾಡ್ತಾರೆ. ಇನ್ನೊಂದು ಕಡೆ ಮೀನಾ ಆಫೀಸಿಗೆ ಹೋಗಬೇಕು ಅಂತ ಹೊರಡ್ತಾ ಇರ್ತಾರೆ. ಆದರೆ ಕೇಶವ ಬೇಡ ಹೋಗೋದು, ಅಪ್ಪಂಗೆ ಇಷ್ಟ ಇಲ್ಲ ಅಂತ ತುಂಬ ಸರ್ಕಸ್ನ ಮಾಡ್ತಿರ್ತಾರೆ. ತುಂಬ ಹಾಡು ಹೇಳೋದು, ಕವನ ಹೇಳೋದು ಎಲ್ಲ ಕೂಡ ಮಾಡ್ತಾ ಇರ್ತಾನೆ. ಆಗಲ್ಲ ಮೀನಾ, ನೀನು ಆಫೀಸಿಗೆ ಹೋಗಲೇಬೇಕಾ ಅಂತ ಹೇಳ್ತಾರೆ. ಹಾಂ ಕೇಶವ, ನಾನು ಹೋಗಬೇಕು ಅಂತ ಹೇಳ್ತಾರೆ. ಸೀರೆ ತುಂಬಾ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಅವಳನ್ನ ಹೇಳಿ ಹಾಗೆ ಹೊಗಳಿಸ್ತಾ ಇರ್ತಾರೆ. ನನ್ನ ಕೆಮಿಸ್ಟ್ರಿ ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಏನೇನೋ ಮಾಡಿ ಸಾಹಸ ಮಾಡ್ತಿರ್ತಾರೆ. ಆದರೆ ಮೀನಾ ಅವಳು ಹೊಗಳಿಕೆನ ಕೇಳೋದಕ್ಕೆ ತಯಾರಿರಲ್ಲ. ಕೇಶವ, ನೀನು ಏನೇ ಪ್ರಯತ್ನ ಮಾಡಿದರೂ ನಾನು ಆಫೀಸಿಗೆ ಹೋಗಲೇಬೇಕು ಅಂತ ಹೇಳ್ತಾಳೆ. ಪ್ಲೀಸ್, ನನ್ನ ಬಂಗಾರ ಅಲ್ವಾ ನೀನು, ನೀನು ಒಪ್ಪಿಗೆ ಕೊಡು ಅಂತ ಹೇಳ್ತಾರೆ. ಮನೆ ಕಡೆ ಹುಷಾರಾಗಿ ಸ್ವಲ್ಪ ನೋಡ್ಕೊ ಆಯಿತಾ, ನಾನು ಆಫೀಸಿಗೆ ಹೋಗಿದ್ದು ಬರ್ತೀನಿ, ನಾನು ಡಿಸೈಡ್ ಮಾಡಾಗಿದ್ಯಪ್ಪ, ನಾನು ಆಫೀಸಿಗೆ ಹೋಗಲೇಬೇಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಮೀನಾ ಹೊರಗಡೆ ಬರ್ತಿರ್ಬೇಕಾದ್ರೆ ನಂದ ಅವರು ಬಾಗಿಲಿಗೆ ಸಿಕ್ಕಾಕೋತಾರೆ. ಹಾಗೆ ಒಬ್ರಿಗೊಬ್ರು ಹಾಗೆ ಡ್ಯಾಶ್ ಮಾಡ್ತಾರೆ. ಹೋ ಮಾವ, ಓ ಅತ್ತೆನೂ ಬಂದ್ರಾ, ಇಬ್ಬರು ಕೂಡ ನನಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಿರ್ತಾರೆ. ಏನಿದು ಹೊಸ ನಾಟಕ, ಏನಿದು ಹೊಸ ನಾಟಕ ಆಡ್ತಿದ್ಯಾ ಆಶೀರ್ವಾದ ತಗೊಳ್ಳೋದು? ಗುರು ಹಿರಿಯರು ದೊಡ್ಡವ್ರು ಬಂದಾಗ ಆಶೀರ್ವಾದ ತಗೊಳ್ಳೋದು ಅದು ಒಳ್ಳೆ ಸಂಪ್ರದಾಯ ಮಾವ ಅಂತ ಹೇಳ್ತಾರೆ. ಹಾಂ ಕೇಶವ ನಿಮ್ಮ ಬಗ್ಗೆ ತುಂಬಾ ಹೇಳಿದ್ದಾರೆ ಮಾವ, ನಮ್ಮ ಅಪ್ಪನ ಮಾತೇ ನಡೆಯೋದು ಮನೆಯಲ್ಲಿ, ಅವ್ರದ್ದೇ ಫೈನಲ್ ಫೈನಲ್ ಮಾತು, ಅವ್ರು ಏನು ಹೇಳಿದ್ರೂ ಕೂಡ ನಾವು ಯಾರು ಕೂಡ ತೆಗ್ದಾಕಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಮಾವ ನಾನು ಆಫೀಸಿಗೆ ಹೋಗ್ಬರಲ್ಲ ಮಾವ ಅಂತ ಕೇಳ್ತಾರೆ. ಏನು ಆಫೀಸಿಗ? ಹ್ಞೂ ಮಾವ ಆಫೀಸಿಗೆ ನೀವು ಹೋಗು ಅಂದರೆ ಹೋಗ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಇದನ್ನು ಕೂಡ ಕೇಶವನೇ ಮಾವ ಕೇಳು ಅಂತ ಹೇಳಿದ್ದು. ಅಯ್ಯೋ ನನ್ನ ಮಗು ಥರ ಇದ್ದೀನಿ ಅಂತ ನನ್ನನ್ನು ಹೇಗೆ ಯೂಸ್ ಮಾಡ್ಕೋತಿದ್ಯಾ ನೀನು ಅಂತ ಹೇಳ್ತಾರೆ. ಆಗ ಅವ್ರ ಅತ್ತೆ, ಓ ಏನಿದು ಅಂತೆ ಕದ್ ಬಂತೆ ಅಂದ್ಬಿಟ್ಟು ಇದೇನು ಹೊಸ ನಾಟಕ ಅಂತ ಕೇಳ್ತಾರೆ. ನೀವು ಹೇಳಿ ಮಾವ, ನಾನು ಆಫೀಸಿಗೆ ಹೋಗ್ಲಾ ಬೇಡವಾ? ನೀವು ಬೇಡ ಅಂತಂದರೆ ನಾನು ಒಳಗಡೆನೇ ಇರ್ತೀನಿ, ಹೋಗು ಅಂತ ಅಂದರೆ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ನಂದನ್ ಅವರು ತುಂಬ ಬೇರೆ ಬೇಜಾರು ಮಾಡಿಕೊಂಡು, ನೀವೇನು ನನ್ನನ್ನು ಮದುವೆ ಆಗ್ಬೇಕಾದ್ರೆ ನನ್ನನ್ನು ಕೇಳಿ ಮದುವೆ ಆಗಿದ್ರಾ? ಇಲ್ಲ ತಾನೇ, ನಿಮ್ಮ ಪಾಡಿಗೆ ನೀವು ಇಷ್ಟ, ಹೋಗ್ಬೇಕು ಅನ್ಸಿದ್ರೆ ಹೋಗು, ಬೇಡ ಅನ್ಸಿದ್ರೆ ಬೇಡ, ನಿನ್ನಿಷ್ಟ ಅಂತ ಹೇಳ್ತಾರೆ. ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಆಗ ಕೇಶವ ಹಾಂ ಹಾಂ ಸರಿ ಸರಿ ಬಾ ಹಾಗಾದ್ರೆ ಹೋಗೋಣ, ಒಳಗೆ ಹೋಗೋಣ ಅಂತ ಹೇಳ್ತಾರೆ. ಮಾವ ಹೇಳಿದ್ರು ಹೋಗ್ಬೇಡ ಅಂತ, ನಿಂಗೆ ಇಷ್ಟ ಇದ್ದರೆ ಹೋಗು, ಬೇಡ ಅಂದರೆ ಬೇಡ ಅಂತ ಹೇಳಿದ್ರು. ಅದರಲ್ಲಿ ಏನಿದೆ ಹಂಗಂತಂದರೆ ಮಾವಂಗಲ್ಲಿ ಬೇಜಾರು ಮಾಡ್ಕೋತಾರೆ, ಹೋಗು ಅಂತ ಅವ್ರು ಹೇಳಿದ್ದು. ಆಯಿತಾ, ನಾನು ಹೋಗ್ಬಿಟ್ಟು ಬರ್ತೀನಿ, ನಿನ್ನ ಮನೆ ಕಡೆ ಹುಷಾರಾಗಿ ನೋಡ್ಕೊ ಅಂತ ಹೇಳ್ಬಿಟ್ಟು, ಅಯ್ಯೋ ನನಗೆ ಯಾವ ಕಡೆ ಹೋಗ್ಲಪ್ಪ ಈಗ ಅಂತ ಅಂದ್ಬಿಟ್ಟು ಆಗ ಕೇಶವ ಅಂಗಡಿಗೆ ಹೋಗ್ತೀನಿ ಅಂತ ಹೋಗ್ತಾರೆ. ಇನ್ನೊಂದು ಕಡೆ ವಲ್ಲಭ ಕಾಲೇಜಲ್ಲಿ ಜೋರಾಗಿ ಪ್ರಚಾರ ಮಾಡ್ತಿರ್ತಾರೆ. ನೋಡಿ ನನ್ನ ಗುರುತು ಬಾಯ್ಸ್ ಎಲ್ಲರ ಕೂಡ ಫೇವ್ರೆಟು ನಮ್ಮ ಬ್ಯಾಟು, ಯಾರೇ ಏನೇ ಹೇಳಿದರೂ ಕೂಡ ನಂಬಕ್ಕೆ ಹೋಗ್ಬೇಡಿ, ಅದನ್ನು ಕಾರ್ಯರೂಪಕ್ಕೆ ತರೋದು ನೀವು ಆರಿಸಿ ಕಳಿಸಂತಹ ಮತದಾರರು. ಹಾಗಾಗಿ ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಹಾಗಾಗಿ ನೀವೆಲ್ಲರ ಓಟು ಕೂಡ ನಾನು ಈ ಬ್ಯಾಟ್ ಗುರುತಿಗೆ ನೀವು ಓಟ್ ಹಾಕಬೇಕು, ನಮ್ಮನ್ನು ಗೆಲ್ಲಿಸ್ಬೇಕು, ನಾವು ನಿಮಗೆ ಸಹಾಯ ಮಾಡೋಕ್ಕೆ ಒಂದು ಎಲ್ಪ್ ಮಾಡಬೇಕು, ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅವನ ಮಾತನ್ನ ಮುಗಿಸ್ತಾರೆ. ಇನ್ನೊಂದು ಕಡೆ ನಂದ ಅವರು ತುಂಬ ಬೇಜಾರಾಗಿ ಕೂತಿರ್ತಾರೆ. ಅಪ್ಪ ನೀವು ಊಟ ಸರಿಯಾಗಿ ಮಾಡಿಲ್ಲ, ಊಟ ಮಾಡಿಯಪ್ಪ ನಿನ್ನೆಯಿಂದ ಅಂತ ಹೇಳ್ತಾರೆ. ಆಗ ಗಿರಿಜಾ, ಹೌದು ರೀ, ನಿಮ್ಮ ಆರೋಗ್ಯ ಏನಾಗಬೇಡ, ಊಟ ಮಾಡಿ ಸ್ವಲ್ಪ ಅಂತ ಹೇಳ್ತಾರೆ. ಹೇಗೆ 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 ಊಟ ಮಾಡಲಿ ಗಿರಿಜಾ, ನನಗೆ ತಲೆ ಎತ್ಕೊಂಡು ಹೊರಡೋಕ್ಕಾಗ್ತಿಲ್ಲ, ನಾನು ಕಂಡ್ರೆ ಭಯ ಪಡ್ತಿದ್ದ ಕೇಶವ ಇಂಥ ಕೆಲಸ ಮಾಡಿಬಿಟ್ನಲ್ಲ, ನಾನು ಏನು ಮಾಡಿದ್ದೆ, ಆ ಒಂದು ತಪ್ಪಿಂದ ಎಲ್ಲಿ ನನ್ನ ಮಗಳು ಮದುವೆ ಆಗಿಲ್ವೋ, ಎಲ್ಲಿ ಮಾಧವಂಗೆ ಒಳ್ಳೆ ಹೆಣ್ಣು ಸಿಗಲ್ವೋ ಅಂತ ತುಂಬ ಬೇಜಾರು ಪಡ್ತಿದ್ದಾರೆ. ಆ ಹುಡುಗಿ ಬಂದಾಗಲಿಂದ ನನ್ನ ಮನಸ್ಸೇ ಸರಿ ಇಲ್ಲ, ನನ್ನ ಮನಸ್ಸೇ ಗಸಿಬಿಸಿ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಅಪ್ಪ, ನನ್ನ ಮದುವೆ ಇನ್ನೂ ತುಂಬ ದಿನ ಇದೆ, ಅಣ್ಣಂಗೆ ಒಳ್ಳೆಯ ಹುಡುಗಿನೇ ಸಿಗ್ತಾಳೆ, ಸುಮ್ಮನೆ ಯೋಚನೆ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ನಂದ ಅವರು ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಇನ್ನೊಂದು ಕಡೆ ವಲ್ಲಭ ಕಾಲೇಜಲ್ಲಿ ಜೋರಾಗಿ ಪ್ರಚಾರ ಮಾಡ್ತಾ ಇರ್ತಾರೆ. ಅಲ್ಲೇ ಕೂಡ ಅಮೂಲ್ಯ ಕೂಡ ದೋಸೆನ ಹಾಕ್ತಾ ಇರ್ತಾಳೆ. ಎಲ್ಲರೂ ಕೂಡ ದೋಸೆನ ತಿಂತಿರ್ತಾರೆ. ಏ ಏನೋ ಇದು ಕರಿಬುಕ್ಕು ಏನೋ ಪ್ರಚಾರ ಮಾಡ್ತಿಲ್ಲ ಅಂತ ಅಂದ್ಕೊಂಡು ಏನೇನೋ ಪ್ರಚಾರ ಮಾಡ್ತಿದ್ದಾಳೆ, ದೋಸೆಲಿ ಕ್ಯಾಂಟೀನ್ ಓಪನ್ ಮಾಡ್ಕೊಂಡಿದ್ದಾಳೆ. ಏ ಏನೇ ನಿಂದು, ನಾನು ಇದನ್ನು ಸುಮ್ಮನೆ ಹಾಕ್ತಿದ್ದೀನಿ ಅಂತ ಹೇಳ್ಬಿಡಿ, ನಾನು ಗೆದ್ಮೇಲೆ ಶ ಪ್ರತಿ ಶನಿವಾರ ದೋಸೆನ ಹಾಕಿಸ್ತೀನಿ ಕ್ಯಾಂಟೀನಲ್ಲಿ ಫ್ರೀಯಾಗಿ ಎಲ್ರಿಗೂ ಅಂತ ಹೇಳ್ತಿರ್ತಾರೆ. ಹಾಂ ಹಾಂ ಕಾಲೇಜಿಗೆ ಹೋಗ್ಬಿಟ್ಟು ನಿನ್ನ ಕ್ಯಾಂಟೀನಲ್ಲಿ ನೀನು ದೋಸೆ ತಿನ್ಕೊಂಡು ಕೂತ್ಕೋತಾರಲ್ವಾ ಅಂತ ಕಿಂಡಲ್ ಮಾಡ್ತಿರ್ತಾರೆ. ಏನೇ ನಿಂದು ಈಗೆಲ್ಲ ಚೀಪ್ ಮೆಂಟಾಲಿಟಿ ಮಾಡ್ತಿದ್ಯಾ, ಹೌದು ಕಣೋ, ನಮ್ಮ ಕೆಲಸ ಆಗೋವರೆಗೂ ನಾವು ಅವ್ರದ್ದು ಕೈ ಕಾಲನ್ನ ಹಿಡಿಲೇಬೇಕು, ನಿನಗೂ ತಾಕತ್ತು ಅನ್ನೋದಿದ್ದರೆ ಗೆದ್ದು ತೋರಿಸು ಮಗನೇ ಅಂತ ಹೇಳ್ತಾರೆ. ಏ ಗೆಲ್ಲೋದು ಈ ನಂದ ಕುಮಾರೇ ಕಣೋ ಅಂತ ಹೇಳ್ತಿರ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.